ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ವೆಜ್ ಥಾಲಿ ಮಾಡೀವ್ರಿ. ಕೇವಲ ನಲವತ್ತೈದು ನಿಮಿಷದಲ್ಲಿ ರೆಡಿ ಆಗುವ ಅಡುಗೆ ರೀ ಇದು. ನೋಡ್ರಿ, ಈಗ ನಾವು ಏನೇನು ಮಾಡಿದೀವಿ ಅನ್ನೋದು ಇಲ್ಲಿ ತೋರಿಸ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಒಂದು ಕಪ್ ಅಕ್ಕಿ ತೊಗೊಂಡಿವ್ರಿ, ಒಂದು ಸ್ವಲ್ಪ ಕಡಿಮೆ ಹಾಕಿದೀವಿ ಒಂದು ಕಪ್ಪಿಗೆ. ನೋಡ್ರಿ, ಈಗ ಇದ್ರೊಳಗೆ ಅಕ್ಕಿ ತೊಳೆದು ಇಟ್ಕೊಂಡಿವು. ಅದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಇಲ್ಲಿ ನೋಡ್ರಿ, ಅರ್ಧ ಕಪ್ಪ ಹೆಸರು ಬೇಳೆ ತೊಗೊಂಡಿವ್ರಿ. ಇದನ್ನ ಹೆಸರು ಬೇಳೆ ತಗೊಂಡ ಅದಕ್ಕೂ ನೀರು ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ನೀರು ಹಾಕಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ ಅದಕ್ಕೆ. ಇಲ್ಲಿ ನೋಡ್ರಿ, ಕುಕ್ಕರ್ನ್ಯಾಗ ಡಬ್ಬಿ ಇಡಾಕತ್ತೀವಿ ನೋಡ್ರಿ. ಈಗ ಹೆಸರು ಬೇಳೆದೊಂದು ಮತ್ತು ಅಕ್ಕಿದೊಂದು ರೀ. ಈಗ ಅದು ಹೆಸರು ಬೇಳೆದು ದಾಲ್ ಮಾಡೋದಕ್ಕೆ ಕುದ್ಸಾಕತ್ತೀವ್ರಿ. ಈಗ ನೋಡ್ರಿ, ಅನ್ನದ ಅಕ್ಕಿದೊಂದಿಟ್ಟ ಮುಚ್ಚಳ ಮುಚ್ಚಿದೀವಿ ನೋಡ್ರಿ ಈಗ ಕುಕ್ಕರ್ನ್ಯಾಗ. ಇಲ್ಲಿ ನೋಡ್ರಿ, ಒಂದು ಬೋಗನ್ಯಾಗ ನೀರು ಹಾಕಿ ಬಟಾಟೆ ಹಾಕಾಕತ್ತೀವಿ ನೋಡ್ರಿ. ಬಟಾಟಿದು ಎಲ್ಲ ಮ್ಯಾಗಿಂದೆಲ್ಲ ಸೊಪ್ಪಿ ತೆಗ್ದೀವ್ರಿ. ಸೊಪ್ಪಿ ತೆಗೆದು ಈ ರೀತಿ ಕಟ್ ಮಾಡಿ ಹಾಕಾಕತ್ತೀವ್ರಿ ನಾವು. ಅಂದ್ರೆ ಜಾಸ್ತಿ ಕುದಿಸಿಲ್ರಿ ಅವನ್ನ, ಸ್ವಲ್ಪ ಕುದಿಸಿದೀವು ನೋಡ್ರಿ. ಈಗ ಅಲ್ಲಿ ಕುದ್ಸಾಕಿಟ್ಟಿವು. ಅದಾದ ನಂತರ ಇಲ್ಲಿ ಮಾವಿನ ಹಣ್ಣು ಅದಾವ್ರಿ ಇವು. ಈ ರೀತಿ ಫಸ್ಟ್ ಚಲೋ ತಂಗಿ ತೊಳೆದು ಇಟ್ಕೊಂಡಿವ್ರಿ ಇವನ್ನ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಹಿಂಗ ತುಂಬ ತೆಗಿಕ್ಕಿಂತ ಮುಂಚೆನ ಈ ರೀತಿ ಅವತ್ರನ ಕಾಯಿ ಹಣ್ಣು ಮಾಡ್ಕೋಬೇಕ್ರಿ ಫಸ್ಟ್ ನಾವು. ಎಲ್ಲ ಗಟ್ಟಿ ಇದ್ದದ್ದೆಲ್ಲ ಹಣ್ಣು ಮಾಡ್ಕೊಂಡು ಈ ರೀತಿ ತುಂಬ ತೆಗೆದ ಹಿಂಗ ಬೋಗಾನ್ಯಾಗ ಹಿಚಕ್ಬೇಕ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಕೈಲಿ ಹಂಗೆ ಎಲ್ಲ ಕಡೆ ಪ್ರೆಸ್ ಮಾಡಿದ್ರನ ಈ ರೀತಿ ಗೊಟ್ಟದಾಗಿಂದ ಎಲ್ಲ ಹಣ್ಣ ರಸ ಎಲ್ಲ ಹೊರಗೆ ಬರ್ತೈತ್ರಿ ಅದು. ನೋಡ್ರಿ, ಈಗ ಇದೇ ರೀತಿ ಎಡ್ಡು ಕಾಯಿದ್ ಮಾಡ್ಕೊಂಡಿವ್ರಿ. ನೋಡ್ರಿ, ಈಗ ಇಷ್ಟು ಕೈಲೆ ಭಾರ ಹಾಕಿದ್ರ ಅಷ್ಟು ಗೊಪ್ಪದಾಗಿಂದ ಅಷ್ಟು ರಸ ಎಲ್ಲ ಮಾವಿನ ಹಣ್ಣಿಂದು ಬರ್ತೈತ್ರಿ. ನೋಡ್ರಿ, ಈಗ ಇದಂತ್ರು ಪೂರ್ತಿ ಏಟು ಉಳ್ದಿಲ್ಲ ಈ ಕಾಯಿಗಂತ್ರು. ನೋಡ್ರಿ, ಇದನ್ನಂತರೂ ಸೈಡ್ ಇಟ್ಬಿಡೋದು. ಈಗೇನ ಹಣ್ಣೆಲ್ಲ ಸೊಟ್ಟೆಗಿನ ತಕೊಂಡಿದ್ದೀವ್ರಲ್ಲ, ಅದಕ್ಕೆ ನೀರು ಹಾಕೋಬೇಕ್ರಿ. ನೀರು ಹಾಕೊಂಡು ಅದು ಸೊಟ್ಟೆ ಎಲ್ಲ ಉಲ್ಟಾ ಮಾಡ್ಬೇಕ್ರಿ. ಅದನ್ನ ಉಲ್ಟಾ ಮಾಡಿ ಈ ರೀತಿ ಹಿಚಕ್ಬೇಕ್ರಿ ಒಂದು ಸ್ವಲ್ಪ. ಈ ರೀತಿ ಕಲ್ಸ್ಯಾಡ್ರನ ಅಷ್ಟು ರಸ ಎಲ್ಲ ಹೊರಗೆ ಬರ್ತೈತ್ರಿ ಅದು. ಸೊಟ್ಟೆಗಿಂದ ಆತು, ಗೊಟ್ಟದಾಗಿಂದ ಆತು.
ನೋಡ್ರಿ, ಇಷ್ಟು ಕೊಂಡ ಹೊಂಡಿತಿದ್ದು. ಅವನ್ ಹಂಗ ಚೆಲ್ಲಬಾರ್ದ್ರಿ, ಎಲ್ಲ ತಕ್ಕೊಂಡಿವತ್ತ ಈ ರೀತಿ ನೀರ್ ಹಾಕಿ ಒಂದ್ ಸ್ವಲ್ಪ ತಕ್ಕೋಬೇಕಾಕತ್ರಿ. ಇದ್ ನೋಡ್ರಿ, ಇದು ಗಟ್ಟಿ ಅಂದ್ ಎರಡು ಕಾಯಿ ಇದು ತೆಗ್ದಿದ್ರಿ ಅದು ಫಸ್ಟ್. ಇನ್ನು ಅಷ್ಟು ಕೂಡಿಸಿ ಒಂದ್ ಸ್ವಲ್ಪ ಈ ರೀತಿ ಚಮಚಲ್ಲಿ ಕೈಲೇನು ಹಿಚಿಕಿದ್ರು ಬರ್ತೈತ್ರಿ ಬಾರ ಹಾಕಿ. ಬ್ಯಾಡಪ್ಪ ಕೈಲಿ ಆದ್ರ ಇದು ಅನಸ್ತೈತಿ ಅಂದ್ರೆ ಹಿಂಗ್ ಚಮಚಲ್ಲಿ ಆದ್ರೂ ಮಾಡ್ಬೋದ್ರಿ. ಈಗ ನೋಡ್ರಿ ಇಲ್ಲಿ ಎರಡರಿಂದ ಮೂರ ಏಲಕ್ಕಿ ತಗೊಂಡಿವ್ರಿ ನಾವು. ಏಲಕ್ಕಿ ತಗೊಂಡ ಈ ರೀತಿ ಕುಟ್ಟು ಕಲ್ಲಾಗ ಹಾಕಿದೀವಿ ನೋಡ್ರಿ. ಇವನ್ನ ಸಣ್ಣಂಗೆ ಕುಟ್ಕೋತೀವ್ರಿ ಈಗ ಸೀಕರ್ಣಿಗೆ ಹಾಕೋದಕ್ಕ. ನೋಡ್ರಿ, ಈ ರೀತಿ ಪುಡಿ ಆಗುವವರೆಗೆ ಕುಟ್ಕೋಬೇಕ್ರಿ. ಈಗ ನೋಡ್ರಿ ಇಲ್ಲಿ ಚಮಚಲ್ಲಿ ಎಲ್ಲ ಹದ ಮಾಡ್ಕೊಂಡಿವಿ ಅದನ್ನ ಸೀಕರ್ಣಿ. ಇಲ್ಲೇ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಉಪ್ಪು ಆದಿಂದ ಸಕ್ರೆ ಹಾಕಾಕತ್ತೀವ್ರಿ. ಸಕ್ರೆ ಹಾಕ್ಬೋದು, ಇಲ್ಲಾರ ಬೆಲ್ಲ ಹಾಕಿದ್ರು ನಡಿತೈತ್ರಿ. ಈಗ ನೋಡ್ರಿ, ಜಜ್ಜಿಟ್ಟಂತ ಏಲಕ್ಕಿ ತಂದು ಸೇರ್ಸಿದೀವಿ ನೋಡ್ರಿ. ನೋಡ್ರಿ ಈಗ ಆಗೆಲ್ಲ ಆಗಿನ ಕಾಲದ ಮಂದಿ ಕಂಪಲ್ಸರಿ ಬೆಲ್ಲನ ಹಾಕ್ತಿದ್ರಿ. ಈಗ ಜಾಸ್ತಿ ಸಕ್ರೆ ಹಾಕಿ ಕಲಸ್ತಾರ್ರಿ, ಬೆಲ್ಲ ಹಾಕಿ ಕಲ್ಸೋದು ಕಡಿಮೆ ಆಗೈತ್ರಿ ಈಗ. ನೋಡ್ರಿ ಈಗ ಸುಲದಿಟ್ಟಂತ ಸೊಟ್ಟಿನೂ ಅದ್ರಾಗ ಸೇರ್ಸಿದೀವು. ಇಲ್ಲಿ ನೋಡ್ರಿ, ಇದು ಮೈದಾ ಹಿಟ್ಟೈತ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಂಗೆ ನಾದಿಟ್ಕೋಬೇಕ್ರಿ ಇದನ್ನ. ಇದು ಹಿಟ್ಟ ಎದಕ್ಕಂದ್ರ ಪುರೆ ಮಾಡೋದಕ್ರಿ ಇದು. ನೋಡ್ರಿ ಈಗ ಈ ರೀತಿ ಗಟ್ಟೆ ಇಟ್ಕೋಬೇಕ್ರಿ, ಅಂದ್ರ ಎಲ್ಲ ಆದಿಂದ ಲಾಸ್ಟಿಗೆ ಪುರೆ ಮಾಡೋದೈತ್ರಿ ಇದನ್ನ. ನೋಡ್ರಿ ಈಗ ರೆಡಿ ಆಗೈತಿ, ಮುಚ್ಚಿಟ್ಟು ಬಿಡ್ತೀವ್ರಿ ಇದನ್ನ. ಈಗ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಇಟ್ಟು ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಕಾದತಿ ಸಾಸ್ಮಿ ಹಾಕಿದೀವಿ ನೋಡ್ರಿ. ಸಾಸ್ಮಿ ಒಂದು ಈಟ್ ಚಟಪಟ ಅಂದ್ಗುಪ್ಲೆ ಜೀರಿಗೆ ಹಾಕೋದ್ರಿ. ನೋಡ್ರಿ ಈಗ ಜೀರಿಗೆ ಹಾಕಿದ್ದಿಂದ ಇದು ಕರಿಬೇವಿನ ಎಲೆ ಹಾಕಿದೀವ್ರಿ. ಕರಿಬೇವಿನ ಎಲೆ ಆದ ನಂತರ ಕಟ್ ಮಾಡಿಟ್ಟಂತ ಮೆಣಸಿನ್ಕಾಯಿ ಸೇರಿಸಿದೀವಿ ನೋಡ್ರಿ. ಮೆಣಸಿನ್ಕಾಯಿ ಆದ ನಂತರ ಉಳ್ಳಾಗಡ್ಡಿ ಹಾಕಿದ್ವು. ಎಲ್ಲ ಒಮ್ಮೆ ಕಟ್ ಮಾಡಿ ಇಟ್ಕೊಂಡಿವ್ರಿ ನಾವು. ಉಳ್ಳಾಗಡ್ಡಿ ಐತಿ ಅಷ್ಟಕ್ಕೂ ಏನೇನು ಮಾಡ್ತೀವಿ ಎಲ್ಲದಕ್ಕೂ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಮೆತ್ತಗ ಆಗ್ಬೇಕಾದ್ರೆ ಒಗ್ಗರ್ನ್ಯಾಗ ಉಪ್ಪು ಹಾಕ್ಬೇಕ್ರಿ ರುಚಿಗೆ ತಕ್ಕಷ್ಟ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಉಮ್ಗೊಂಡಿಂದ ಅವು ಕುದಿಸಿಟ್ಕೊಂಡಂಥ ಬಟಾಟಿ ತಂದ ಇದ್ರಾಗ ಸೇರ್ಸಿದೀವಿ ನೋಡ್ರಿ. ಈಗ ಚಲೋತಾಗಿ ಮಿಕ್ಸ್ ಮಾಡ್ಬೇಕ್ರಿ ಇನ್ನ. ನೋಡ್ರಿ ಹಿಂಗೆಲ್ಲ ಥರ ಮಾಡಿದೀವ್ರಿ ನಾವು ತಾಲಿ.
ನೋಡ್ರಿ ಈಗ ಇದು ಒಂದು ಸ್ವಲ್ಪ ಸಕ್ರೆ ಹಾಕಿದೀವಿ ನೋಡ್ರಿ ಮ್ಯಾಲ. ರೆಡಿ ಆತ್ರಿ ಬಟಾಟಿ ಬಾಜಿ. ಕಟ್ ಮಾಡಿಟ್ಟಂತ ಕೊತ್ತಂಬರಿ ಸೇರಿಸಿದ್ವಿ. ಆತಿನ ತೆಗೆದು ಬಿಡ್ತೀವ್ರಿ. ಇಲ್ಲಿ ಮತ್ತೊಂದು ಕಡಾವ್ಗಿಗೆ ಎಣ್ಣೆ ಹಾಕಿದೀವಿ ನೋಡ್ರಿ. ಎಣ್ಣೆ ಹಾಕಿ ಇಲ್ಲಿ ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಚಟಪಟ ಅಂದ್ಗುಪ್ಲೆ ಜೀರಿಗೆ ಹಾಕಿದೀವಿ ಈಚೆ ಕಡೆ ನೋಡ್ರಿ. ಈಗ ಜೀರಿಗೆ ಆದ ನಂತರ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ಕರಿಬೇವು ಆದಿಂದ ಈಗ ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ಮೆಣಸಿನ್ಕಾಯಿ ಆದ ನಂತರ ಬೆಳ್ಳುಳ್ಳಿ ಹಾಕಿದೀವಿ ರೀ. ಉಳ್ಳಾಗಡ್ಡಿ ಹಾಕಿದ್ವಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕಿ ಈ ರೀತಿ ಒಂದು ಸ್ವಲ್ಪ ತಿರುವಾಡ್ಕೋಬೇಕ್ರಿ. ಪೂರ್ತಿ ಮಿದು ಆಗುವವರೆಗೆ ತಿರುವಾಡ್ಬೇಕ್ರಿ ನೋಡ್ರಿ. ಈಗ ಟೊಮೆಟೊ ಹಾಕಾಕತ್ತೀವಿ ನೋಡ್ರಿ. ಟೊಮೆಟೊನು ಮಿದು ಆಗುವವರೆಗೆ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಈಗ ಟೊಮೆಟೊ ಉಳ್ಳಾಗಡ್ಡಿ ಮೆತ್ತಗೆ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಹಾಕ್ಬೇಕ್ರಿ. ಅದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿಟ್ಟಿದ್ದು ಹಾಕಿದೀವಿ ರೀ ಅದಕ್ಕೆ. ಈಗ ನೋಡ್ರಿ ಇದು ಕುದಿಸಿಟ್ಕೊಂಡಂಥ ಹೆಸರು ಬೇಳೆ ತಂದ ಸೇರ್ಸಿದೀವಿ ನೋಡ್ರಿ. ಇದಂತೂ ಹೆಸರು ಬೇಳೆ ದಾಲ್ ಭಾರಿ ಬೆಸ್ಟ್ ಆಕತ್ರಿ ಇದು. ಊಟದ ಜೊತೆ ಚಲೋ ಅನಿಸ್ತೈತ್ರಿ ಇದು ನೋಡ್ರಿ. ಈಗ ಇದು ರೆಡಿ ಆತು. ಕೊತ್ತಂಬರಿ ಕಟ್ ಮಾಡಿ ಅಂತ ಕೊತ್ತಂಬರಿ ಹಾಕಿದ್ವಿ. ಇದಕ್ಕಂತೂ ಸಕ್ರೆ ಹಾಕಿಲ್ರಿ ನಾವು ನೋಡ್ರಿ. ಈಗ ದಾಲ್ ಅಂತೂ ರೆಡಿ ಆತ್ರಿ ಇದು. ಈಗ ಬೇರೆ ಕಡಾವಿಗೆ ಇಟ್ಟ ಮತ್ತು ಅದಕ್ಕೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ಅದಕ್ಕೂ ಸಾಸ್ಮಿ ಹಾಕಿದೀವಿ ನೋಡ್ರಿ. ಈಗ ಸಾಸ್ಮಿ ಅದಿಂದ ಜೀರಿಗೆ ಹಾಕಿದೀವಿ ರೀ ನೋಡ್ರಿ. ಎರಡು ಸೇರಿ ಚಟಪಟ ಅಂದಿಂದ ಕರಿಬೇವಿನ ಎಲೆ ಉಗಿದೀವಿ ರೀ. ಕರಿಬೇವು ಆದ ನಂತರ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರಿಸಿದೀವಿ ರೀ. ಚಲೋ ತಂಗಿ ಒಂದಿಟ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡ್ರಿ. ಈಗ ಇದಕ್ಕೂ ಟೊಮೆಟೊ ಸೇರ್ಸಾತ್ತೀವಿ ನೋಡ್ರಿ. ಅಷ್ಟಕ್ಕೂ ಒಮ್ಮೆ ಎಲ್ಲ ಥರ ನಾವು ಕಟ್ ಮಾಡಿ ಇಟ್ಕೊಂಡಿವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಆದ ನಂತರ ಖಾರ ಹಾಕಾಕತ್ತೀವ್ರಿ.
ಖಾರ ಆದಿಂದ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿವ್ರಿ, ಭಾಳ ಹಾಕಿಲ್ಲ. ಇದು ಧನಿಯಾ ಪೌಡ್ರ್ ಐತ್ರಿ ಅಟ. ಧನಿಯಾ ಪೌಡ್ರ್ ಆದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಟಂಥ ಬದ್ನಿಕಾಯಿ ತಂದು ಸೇರಿಸಿದ್ವಿ ನೋಡ್ರಿ. ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ. ಇನ್ನು ಎಲ್ಲ ಕಡೆ ತೆಳಗ ಮೇಲೆ ತೆಳಗ ಮೇಲೆ ತಿರುಗಾಡ್ಬೇಕ್ರಿ ಚಲೋ ತಂಗಿ ಎಲ್ಲ ಹೋಳಿಗೆ ಹತ್ತುವಂಗ. ಯಾಕಂದ್ರೆ ನೀರು ಹಾಕಿಲ್ರಿ ಇದಕ್ಕೆ, ಪೂರ್ತಿ ಹಂಗೆ ತಾಳಿಸಿ ತೆಗ್ದೀವ್ರಿ ಇದನ್ನು. ಇವು ಹಸಿರಂತ ಬದ್ನಿಕಾಯಿ ರೀ, ಇದಕ್ಕೆ ನೀರ ಹಾಕಬಾರ್ದ್ರಿ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ವು. ಸಕ್ಕರೆ ಆದ ನಂತರ ಕೊತ್ತಂಬರಿ ಕಟ್ ಮಾಡಿ ಇಟ್ಟಂತ ಕೊತ್ತಂಬರಿ ಸೇರಿಸಿದ್ವು. ನುಸ್ತಾ ಒಂದು ಸ್ವಲ್ಪ ಈ ರೀತಿ ಬಿಸಿ ಬಿಸಿ ಒಗ್ಗರಣೆಯಾಗ ತಿರುವಾಡಿದ್ರೆ ಬದ್ನಿಕಾಯಿ ಕುದೀತತ್ರಿ ಇದು ಹಸಿರಂತದು. ಅದು ರೆಡಿ ಆತ್ರಿ, ಬದ್ನಿಕಾಯಿ ತೆಗ್ದಿಟ್ಟಿವು. ಇಲ್ಲಿ ನೋಡ್ರಿ ಈಗ ಪುರೆ ಮಾಡೋದಕ್ಕೆ ಇಲ್ಲಿ ಹಿಟ್ಟ ಹದ ಮಾಡ್ಕೊಳಕತ್ತೀವಿ ನೋಡ್ರಿ. ಈಗ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಭಾರ ಹಾಕಿ ಹಾಕಿ ಬಳ್ಳಿಲೆ ಈ ರೀತಿ ನಾದ್ಕೋಬೇಕ್ರಿ. ನೋಡ್ರಿ ಈ ರೀತಿ ಇಷ್ಟಿಷ್ಟ ಮಾಡೀವ್ರಿ ನಾವು. ಬೇಕಾದ್ರೆ ದೊಡ್ಡನು ಮಾಡ್ಬೋದು, ಇಲ್ಲಾಂದ್ರೆ ಇದಕ್ಕಿಂತಲೂ ಸಣ್ಣ ಆದರೂ ನೀವು ಮಾಡ್ಬೋದು ರೀ. ನಿಮಗೆ ಹೆಂಗೆ ಸರಿ ಅನಿಸ್ತೈತೆ ಹಂಗೆ ಮಾಡ್ರಿ. ನಾವಂತರೂ ಇಷ್ಟಿಷ್ಟ ಮಾಡೀವು ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಭಾರ ಹಾಕಿ ಈ ರೀತಿ ಮಾಡ್ಕೋದ್ರಿ ಹುಳಿ. ಇದೇ ರೀತಿ ಅಷ್ಟು ಮಾಡ್ಕೊಂಡಿವ್ರಿ ನಾವು ನೋಡ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ತೀವಿ ನೋಡ್ರಿ ಇನ್ನು. ನೋಡ್ರಿ ಈ ರೀತಿ ಹುಳಿ ಮಾಡಿದ್ದು ಅಷ್ಟು ಒಮ್ಮೆ ಲಟ್ಟಿಸ್ಕೊಂಡಿವ್ರಿ ನಾವು. ಒಮ್ಮೆ ಲಟ್ಟಿಸ್ಕೊಂಡ ನಾ ಕರಿಯಾಕ ಕೂತೀವ್ರಿ. ಈ ರೀತಿ ನೀವು ತಾಲಿ ಮಾಡಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನಾಗ ತಿಳಿಸ್ರಿ. ಈ ವಿಡಿಯೋ ಮಾತ್ರ ನೋಡೋದು ಮರಿಬೇಡ್ರಿ. ನೋಡ್ರಿ ಈ ರೀತಿ ಬಾ ತೆಳಗು ಲಟ್ಟಿಸ್ಬಾರ್ದು, ಬಾ ದಿಪ್ಪು ಆಗಬಾರ್ದು ರೀ. ಇದೇ ರೀತಿ ಅಷ್ಟು ಲಟ್ಟಿಸ್ಕೊಂಡಿವ್ರಿ ನಾವು. ನೋಡ್ರಿ ಈಗ ರೆಡಿ ಆಯ್ತು, ತೆಗಿತೀವಿ ನೋಡ್ರಿ ಇದನ್ನು. ಹಿಂಗೆ ಅಷ್ಟು ಒಮ್ಮೆ ತಾಟ್ನ್ಯಾಗ ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಮತ್ತೆ ಎರಡನೇದು ಲಟ್ಸ ಹಾಕ್ತೀವಿ ನೋಡ್ರಿ. ಎಲ್ಲ ಥರ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೋಡ್ರಿ ಈಗ ಎರಡನೇದು ರೆಡಿ ಆಯ್ತು.
ನೋಡ್ರಿ, ಅಷ್ಟು ಮಾಡಿ ಇಟ್ಕೊಂಡಿವು. ಈಗ ನೋಡ್ರಿ, ಇಲ್ಲೇ ಕಡಾಂಗಿಗೆ ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಕಾದತ್ತಿ ಪುರೇದು ಎಲೆ ಬಿಟ್ಟಿವಿ ನೋಡ್ರಿ. ಈಗ ಲಟ್ಟಿಸಿ ಇಟ್ಕೊಂಡಂಥದ್ದು ಎಣ್ಣೆಯಾಗ ಹಾಕಿದ ಗುಪ್ಲೆ ಎಲೆ ಈ ರೀತಿ ಎಣ್ಣೆ ಹಾಕ್ಬೇಕ್ರಿ ಮ್ಯಾಲ ಚಮಚಲ್ಲಿ. ಹಿಂಗೆ ಎಣ್ಣೆ ಹಾಕಿದ್ವಿ ಅಂದ್ರೆ ಪುರೇ ತಾನಾಗೆ ಉಬ್ಬಿ ಬರ್ತಾವ್ರಿ ಅವು. ಎಣ್ಣೆ ಒಂದು ಸ್ವಲ್ಪ ಹಿಂಗೆ ಹಾಕೋತ ಇರ್ಬೇಕ್ರಿ. ನೋಡ್ರಿ, ಈಗ ಉಬ್ಬಿದ್ದು ತೋರ್ಸಾಕತ್ತೀವಿ ನೋಡ್ರಿ ನಾವು. ಎಲೆ ಬಿಟ್ಟು ಗುಪ್ಲೆ ನಾವು ಎಣ್ಣೆ ಗೊಜ್ಜಿದ್ವಿ ಅಂದ್ರೆ ಬುರು ಬುರು ಉಬ್ಬಿ ಬರ್ತಾವ್ರಿ. ನೋಡ್ರಿ, ಈಗ ಹಿಂಗೆ ಇದ ಟೈಪ ಮಾಡೋದ್ರಿ. ಅಂದ್ರೆ ಚಲೋ ಆಕ್ಕಾವ್ರಿ ಮೆತ್ತಗ. ಮತ್ತು ಗೋಧಿ ಹಿಟ್ಟಿನೂ ಮಾಡ್ರೆ ಅವು ಚಲೋ ಆಕ್ಕಾವ್ರಿ. ನೋಡ್ರಿ, ಈಗ ಮತ್ತೊಂದು ಹಾಕಿದೀವಿ ನೋಡ್ರಿ. ಇದೇ ರೀತಿ ಮಾಡಿ ಇಟ್ಕೊಂಡಂತ ಅಷ್ಟು ಕರ್ಕೊಂಡಿವ್ರಿ ನಾವು. ನೋಡ್ರಿ, ತಕ್ಕೋತೀವಿ ನೋಡ್ರಿ. ಇದನ್ನ ಎಲ್ಲ ಥರ ರೆಡಿ ಆಗೈತ್ರಿ. ಇಲ್ಲಿ ತಾಟ್ ಹಚ್ಚಾಕತ್ತೀವಿ ನೋಡ್ರಿ. ಈಗ ಪುರೆ ಇಡಾತದೀವು ನೋಡ್ರಿ. ಪುರೆ ಆದ ನಂತರ ಸ್ವೀ ಸೀಕರ್ಣಿ ಇಟ್ಟಿವಿ ನೋಡ್ರಿ. ಸೀಕರ್ಣಿ ಆದಿಂದ ಇದು ಕಟ್ಟಿನ ಸಾರು ರೀ, ಇದು ಕಡ್ಲಿ ಬೇಳಿದು. ಅಂದ್ರೆ ಇದು ಚಪಾತಿ ಐತ್ರಿ. ಚಪಾತಿ ಹೋಳ್ಗೆ ಎರಡು ಮಾಡೋದಂತೂ ತೋರಿಸಿಲ್ರಿ ನಾವು. ಈಗ ನೋಡ್ರಿ, ಹಿಡಿದು ಹೋಳ್ಗೆ ಐತ್ರಿ ಅದು ಮುಂದಿಂದ. ಇದೇನೈತಿ ಚಪಾತಿ ಐತ್ರಿ ಫಸ್ಟ್ ಇಟ್ಟದ್ದು. ಇಲ್ಲೇ ಕೋಸಂಬರಿ ಮಾಡೋದು ತೋರ್ಸಿಲ್ರಿ ನಾವು, ಕೋಸಂಬರಿ ಇಟ್ಟದು ನೋಡ್ರಿ. ಈಗ ಬಟಾಟೆ ಇಟ್ಟು, ಬಟಾಟೆ ಆದ ನಂತರ ಇದು ಬದ್ನಿಕಾಯಿ ಐತ್ರಿ. ಬದ್ನಿಕಾಯಿ ಆದ ನಂತರ ಇದು ಜುನ್ಕದ ವಡೆ ಐತ್ರಿ, ಅದು ತೋರ್ಸಿಲ್ಲ, ಜುನ್ಕದ ವಡೆನೂ ಮಾಡಿದೇವ್ರಿ ನಾವು. ಇಲ್ಲಿ ನೋಡ್ರಿ, ಈಗ ದಾಲ್ ಇಟ್ಟಿವು, ಹೆಸರು ಬೇಯ್ದು. ದಾಲ್ ಆದ ನಂತರ ಅನ್ನ ಮಾಡೋದಂತೂ ತೋರ್ಸೀವ್ರಿ, ಅನ್ನ ತಂದಿಟ್ಟಿವು. ಅದಾದ ನಂತರ ಇವು ಉಪ್ಪಿನಕಾಯಿ ರೀ, ಮೊನ್ನೆ ಹಾಕಿದೀವಿ ಅಮ್ಮನ ಅಡುಗೆ ಚಾನಲ್ದಾಗ ಹೋಗಿ ನೋಡಿ ಬರ್ರಿ. ಈಗ ನೋಡ್ರಿ, ಇದು ಮೊಸರು ಇಟ್ಟಿವಿ ನೋಡ್ರಿ. ಮೊಸರಿಗೆ ಒಂದು ಸ್ವಲ್ಪ ಚಟ್ನಿ ಪುಡಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಸೌತೆಕಾಯಿ ಇಟ್ಟು ಹಪ್ಪಳನೂ ಹಾಕಿದೀವ್ರಿ ಮೊನ್ನೆ ಅಮ್ಮನ ಅಡುಗೆ ಚಾನಲ್ದಾಗ ಎಲ್ಲ ಥರ ನೋಡಿ ಬರ್ರಿ ಒಂದ್ಸಲ ಹೋಗಿ. ನೋಡ್ರಿ, ಈಗ ತಾಟ್ ರೆಡಿ ಐತ್ರಿ. ಇವತ್ತು ಮಾಡಿದ್ದ ಏನೇನು ಅನ್ನೋದು ಎಲ್ಲ ಥರ ತೋರ್ಸಿವ್ರಿ ನಾವು. ಸೈಡ ಬ್ಯಾಡ್ಸ್ಕೋಕ್ ಸೌತೆಕಾಯಿನೂ ಇಟ್ಟೇವ್ರಿ. ಸೌತೆಕಾಯಿ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಥರ ಇಟ್ಟೇವ್ರಿ. ಇನ್ನೂ ಒಂದು ಸ್ವಲ್ಪ ಎಲ್ಲ ಥರ ಕರಿದು ತೋರಿಸ್ಲಿಲ್ರಿ ನಾವು. ಹಪ್ಪಳಗಳು, ಮೆಣಸಿನ್ಕಾಯಿ ಎಲ್ಲ ಭಾಳ ಮಾಡೀವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ತಾಲಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.